ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಬೆಳಗಾದಾಗ ಶೌರ್ಯನ ಎದೆ ಮೇಲೆ ಪುಟ್ಟ ಗುಬ್ಬಿಯಂತೆ ಒತ್ತಿ ಮಲಗಿದ್ದಳು ಸಾಕ್ಷಿ. ಶೌರ್ಯನಿಗೆ ಹೆಚ್ಚು ಹೊತ್ತು ಮಲಗಿ ಅಭ್ಯಾಸ ಇಲ್ಲ. ಇನ್ನು ನಮ್ಮ CEO ತನ್ನ ಗಂಡನ ತೆಕ್ಕೆಯಲ್ಲಿ ನಿದ್ರೆ ಬಿಟ್ಟು ಏಳುವ ಮನಸ್ಸೇ ಬಾರದ ಹಾಗೆ ನಿದ್ರಿಸ್ತಿದ್ಲು. ಅವಳನ್ನು ನೋಡಿ ನಗುವ ಶೌರ್ಯ, ಗುಡ್ ಮಾರ್ನಿಂಗ್ CEO ಮೆಲ್ಲಗೆ ಹಣೆಯೊತ್ತಿದ ತುಟಿಯಿಂದ. ಹಾಗೆ ಎಚ್ಚರವಾದವಳು ತೆಳ್ಳನೆ ನಗೆ ಹರಡಿ, good morning mister C B I Shankar ಎಂದಳು. I love you Sakshi ಎಂದು ಹಣೆಗೆ ಮತ್ತೆ ಮುತ್ತಿಟ್ಟ. I hate you ಶೌರ್ಯ ಎಂದವಳು ಅವನನ್ನ ಕೆಣಕಿದ್ಲು. ರಾತ್ರಿ ಅಷ್ಟೆಲ್ಲ ಆದಮೇಲೆ I hate ಯುನಾ ಕೇಳಿದ. ಅದೆಲ್ಲ ಆದರೆ ಲವ್ ಮಾಡಬೇಕಾ? ನಾನು ನಿನ್ನ ಹೇಟ್ ಮಾಡ್ತೀನಿ ಸಿಕ್ಕಾಪಟ್ಟೆ ಎನ್ನುತ್ತಾ ಕೆನ್ನೆ ಕಚ್ಚಿದಳು. ಆಯ್ತಾಯ್ತು, ಈ ಕೇಸ್ ಮುಗಿಲಿ, ನೀನು ಎಷ್ಟು ಹೇಟ್ ಮಾಡ್ತೀಯೋ ನಾನು ನೋಡ್ತೀನಿ ಎಂದು ಕೆನ್ನೆಗೆ ಮೀಸೆಯಿಂದಲೇ ಕಚಗುಳಿ ಇಡಲು, ಈ ಸಿಇಒನ ಹೆದರಾಕೋಬೇಡ, ಬ್ಯೂಟಿ ವಿತ್ ಬ್ರೈನ್ ಅಪ್ಪ, ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡಬೇಡ ಎನ್ನಲು ಅವಳ ಕಿವಿಯಲ್ಲಿ, ಗೊತ್ತು ಕಣ್ರಿ CEO, ಅದಕ್ಕೆ ತಾನೇ ಸಾಯಿಸೋಕೆ ಬಂದವನೇ ಸಾಯುವಷ್ಟು ಪ್ರೀತಿಸ್ತಾ ಇರೋದು ಎಂದು ನಗಿಸಿದ. ಆಕೆ ಅವನ ಎದೆ ಮೇಲಿದ್ದ ಕೂದಲನ್ನು ಕೆಣಕುತ್ತಾ ಮಲಗಿರಲು, ಈ ಕತೆಗೆ ಕ್ಲೈಮ್ಯಾಕ್ಸ್ ಕೊಡಬೇಕಿದೆ, ಬೇಗ ಹೋಗಿ ಸ್ನಾನ ಮಾಡಿ ರೆಡಿಯಾಗು, ಇವತ್ತು ಆ ಕಿಲ್ಲರ್ ನಮ್ಮ ಕೈ ಸೇರಬೇಕು ಎಂದಾಗ, ಅಯ್ಯೋ ಶೌರ್ಯ, ನೀನು ಬಿಟ್ಟು ಎದ್ದೇಳುವ ಮನಸ್ಸೇ ಬರ್ತಿಲ್ಲ ಗೊತ್ತಾ ಎನ್ನುತ್ತಾ ಅವನನ್ನು ಇನ್ನಷ್ಟು ಅಪ್ಪಲು, ಈ ಒಂದು ಕೇಸ್ ಮುಗಿದ್ರೆ ನಾನು ನೀನು ಫುಲ್ ಟೈಮ್ ಹನಿಮೂನ್ನಲ್ಲೇ ಇರ್ಬೋದು ಎಂದ. ನೀವು ಹುಡುಗರು ಯಾವ ಟೈಮ್ ಬೇಕಾದರೂ ಹನಿಮೂನ್ಗೆ ರೆಡಿ ಇರ್ತೀರಾ ಅಲ್ವಾ? ನಾವು ರೆಡಿ ಇರಬೇಕಲ್ವಾ? ಕೇಸ್ ಮುಗಿಲಿ, ಹತ್ರ ಕೂಡ ಸೇರಿಸಲ್ಲ ನಿನ್ನ ಎಂದು ಕೊಂಕು ನುಡಿದು ಹೋದಳು. ಏನು ಮಾಡೋದು, ಅವನಿಗೆ ಆರಾಮಾಗಿ ಹೆಂಡತಿ ಜೊತೆ Romance ಮಾಡೋದು ಕಷ್ಟವಾಗಿದೆ ಈ ಕೇಸ್ನಿಂದ. ಅವಳಿಗೆ ಅವನ ಸನಿಹ ಇರುವುದೇ ಇಷ್ಟ. ಆಕೆ ಸ್ನಾನಕ್ಕೆ ಹೋದಾಗ ಆ ತಾಳಿ ಹಿಡಿದ ಶೌರ್ಯ, ಏ ಸಾಕ್ಷಿ ಇನ್ನೂ ಎದ್ದೇ ಇಲ್ಲ, ನಾನು ಮೂರ್ಛೆ ಹೋಗಿದ್ದಾಳೆ ಅಂತ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅನಿಸುತ್ತೆ, ಈಗೇನು ಮಾಡಲಿ ಎಂದು ಆ ಕಿಲ್ಲರ್ಗೆ ಕೇಳಿಸುವ ರೀತಿ ಮಾತಾಡಿಕೊಳ್ಳೋಕೆ ಶುರು ಮಾಡಿದ. ಸ್ನಾನ ಮುಗಿಸ್ಕೊಂಡು ಬರುವ ಸಾಕ್ಷಿ ಅವನತ್ತ ನೋಡಿ ಮೂತಿ ತಿರುವಲು, ಈಗ ಬಾಡಿ ಜೊತೆ ಏನು ಮಾಡಲಿ, ನನಗೆ ಯಾರು ಹೆಲ್ಪ್ ಮಾಡ್ತಾರೆ? ಎಸ್ ಅಭಿ, ಅಭಿಗೆ ಕಾಲ್ ಮಾಡ್ತೀನಿ ಎಂದು ಅಭಿಗೆ ಕರೆ ಮಾಡ್ತಾನೆ ಶೌರ್ಯ. ನೋಡಿದ್ಯಾ ಕನ್ನಿಕಾ, ನಾನು ಹೇಳಲಿಲ್ವಾ ಅವನು ನನಗೆ ಕಾಲ್ ಮಾಡೋದು ಅಂತ? ಸಿ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತಾ ಕರೆ ಸ್ವೀಕರಿಸುವ ಅಭಿ, ಹೇಳು ಶೌರ್ಯ, ಆ ಕಿಲ್ಲರ್ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಆ ಹಿಡನ್ ಕ್ಯಾಮ್ರಾದಲ್ಲಿ ಏನಾದರೂ ಸಿಕ್ಬಿದ್ನಾ ಕೇಳಿದಾಗ, ಇಲ್ಲ ಕಣೋ, ಅವನ ಬಗ್ಗೆ ಏನೂ ಗೊತ್ತಾಗಲಿಲ್ಲ, ಬಟ್ ಅವನಿಗೆ ಇನ್ನೂ ಗೊತ್ತಾಗದ ಒಂದು ಘಟನೆ ನಡೆದು ಬಿಡ್ತು ಎನ್ನಲು, ಏನದು ಕೇಳುತ್ತಾ ಮನಸ್ಸಲ್ಲೇ ನಕ್ಕನು ಅಭಿ. ಅದು ಆ ಕಿಲ್ಲರ್ ಹೇಳಿದ ಮಾತೆಲ್ಲ ಕೇಳಿ ಮೈಂಡ್ ಎಷ್ಟೇ ಕಂಟ್ರೋಲ್ ಮಾಡಿಕೊಂಡ್ರೂ ಆಗಲೇ ಇಲ್ಲ ಕಣೋ. ಸಾಕ್ಷಿನ ಕೊಲ್ಲೋಕೆ ಬಂದವನು ಅಲ್ವಾ ಅಂತ ಮೈಂಡ್ ಸೆಟ್ ಬದಲಾಗಿ ಇವಳನ್ನು ಕೊಂದರೆ ತಂಗಿ ಸಾವಿಗೆ ನ್ಯಾಯ ಸಿಗುತ್ತೆ ಅನಿಸಿ ಅವಳನ್ನು ಸಾಯಿಸ್ಬಿಟ್ಟೆ. ಅದು ಕೈ ಮೀರಿ ಹೊಡೆದಾಗ ಅವಳಿಗೆ ಏಟಾಗಿ ಬಿದ್ಲು, ರಾತ್ರಿ ಎತ್ತೇ ಇಲ್ಲ ಈಗಲೂ ಹಾಗೆ ಬಿದ್ದಿದ್ದಾಳೆ, ಹೇಗೆ ಇವಳನ್ನ ಸಾಗಿಸ್ಬೇಕು ಗೊತ್ತಾಗ್ತಿಲ್ಲ ಕಣೋ ಎಂದ ಭಯದ ಧ್ವನಿಯಲ್ಲಿ. ಎಸ್ ಎಂದುಕೊಂಡ ಅಭಿ, ಓ ಶಟ್, ಏನೋ ಇದು, are you mad? ಅವಳನ್ನ ಹೋಟೆಲ್ನಲ್ಲ ಆ ರೀತಿ ಸಾಯಿಸೋದು, ಈಗ ಡೆಡ್ ಬಾಡಿನ ಹೇಗೋ ಸಾಗಿಸ್ತೀಯಾ ಎಂದು ಕೇಳಲು ಅಭಿ ಪ್ಲೀಸ್ ಏನಾದರೂ ಮಾಡು, ನನ್ನ ಮೈಂಡ್ ಫುಲ್ ಬ್ಲಾಕ್ ಆಗಿದೆ ಎಂದನು ಶೌರ್ಯ. ಓಕೆ, ನನಗೆ ಟೈಮ್ ಕೊಡು, ಮತ್ತೆ ಕಾಲ್ ಮಾಡ್ತೀನಿ ಎಂದು ಕರೆ ಕಟ್ ಮಾಡಿದ ಅಭಿ. ಹಾಗೆ ಕನ್ನಿಕಾ ಕಡೆ ನೋಡಿ ಅವಳನ್ನು ಅಪ್ಪಿ, ಡಾರ್ಲಿಂಗ್ ನಮ್ಮ ಪ್ಲ್ಯಾನ್ ಸಕ್ಸಸ್, ಈಗ ಹೆಣನ ಬೆಟ್ಟಕ್ಕೆ ತರೋಕೆ ಹೇಳ್ತೀನಿ, ಅಲ್ಲಿಗೆ ಶೌರ್ಯ ಬಂದಮೇಲೆ ನಾನು ಆ ಡೆಡ್ ಬಾಡಿನ ಫೋಟೋ ತೆಗೆದು ಬಾಸ್ಗೆ ಮೇಲ್ ಮಾಡ್ತೀನಿ, ಅವ್ರು ನನಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ, ಆಮೇಲೆ ಡೆಲ್ಲಿಗೆ ಶಿಫ್ಟ್, ಶೌರ್ಯ ಅರೆಸ್ಟ್ ಎಂದ ಅಭಿ ಮಾತಿಗೆ I am so happy Abhi, ನಮ್ಮ ಲೈಫ್ ಎಷ್ಟು ಬೇಗ ಸೆಟಲ್ ಆಗುತ್ತೋ ಅಂತ ಕಾಯ್ತಿದ್ದೀನಿ ಎಂದಳು ಕನ್ನಿಕಾ. ಇತ್ತ ಸಾಕ್ಷಿ ಹಾಗೂ ಶೌರ್ಯ ಕಾಯ್ತಿರುವಾಗ ಕರೆ ಮಾಡುವ ಅಭಿ, ಶೌರ್ಯ ನಾನೊಂದು ಬ್ಯಾಗ್ ಕಳಿಸ್ತೀನಿ, ಅದರಲ್ಲಿ ಸಾಕ್ಷಿ ಬಾಡಿ ಹಾಕ್ಬಿಡು, ಮತ್ತು ಹೋಟೆಲ್ ಹಿಂದಕ್ಕೆ ಒಂದು ಗೇಟ್ ಇದೆ, ಅದು ತೀರಾ ಪ್ರೈವೇಟ್ ಗೇಟ್, ಅಲ್ಲಿ ಎಲ್ರಿಗೂ ಪರ್ಮಿಷನ್ ಇರಲ್ಲ, ನಾನು ಹೋಟೆಲ್ ಅವರಿಗೆ ಎ ಸಿ ಪಿ ಅಭಿ ಮಾತಾಡ್ತಿರೋದು ಅಂತ ಹೇಳಿ ಗೇಟ್ ತೆಗೆಸ್ತೀನಿ, ನೀನು ಆ ಬ್ಯಾಗ್ನ ಅಲ್ಲಿಗೆ ತಗೊಂಡು ಬಾ ಸಾಕು, ಅಲ್ಲಿಗೆ ಒಂದು ಸುಮೋ ಬರುತ್ತೆ, ನೀನು ಅದರಲ್ಲಿ ದೇಹ ಹಾಕ್ಕೊಂಡು ಬಂದ್ಬಿಡು ಎಂದ. ಹೇಳುವಾಗ ಸಾಕ್ಷಿಗೆ ಅಭಿ ಎಷ್ಟು ಕ್ರಿಮಿನಲ್ ಮೈಂಡ್ ಇರುವ ಪರ್ಸನ್ ಅನಿಸ್ತಿತ್ತು. ಓಕೆ ಎಂದ ಶೌರ್ಯ. ಸ್ವಲ್ಪ ಹೊತ್ತಿನ ಬಳಿಕ ಅಭಿ ಹೇಳಿದ ಹಾಗೆ ಬ್ಯಾಗ್ ತಂದುಕೊಟ್ಟು ಹೋದ್ರು ಯಾರೋ ರೂಮ್ ಸರ್ವಿಸ್ ಮಾಡೋರು. ಅಭಿ ಪ್ಲಾನ್ ಪ್ರಕಾರವೇ ಎಲ್ಲವೂ ಸಾಗಿತ್ತು. ಆ ಬೆಟ್ಟದ ಮೇಲೆ ಬ್ಯಾಗಲ್ಲಿದ್ದ ಸಾಕ್ಷಿನ ಸೂಕ್ಷ್ಮವಾಗಿ ಹೊತ್ತು ತರುವ ಶೌರ್ಯ, ಅಭಿ ನೀನು ಹೇಳಿದ ಹಾಗೆ ಆ ಜಾಗಕ್ಕೆ ಬಂದಿದ್ದೀನಿ, ನೀನೆಲ್ಲಿದ್ಯಾ ಹೇಳು ಎಂದು ಕರೆ ಮಾಡಲು ಶೌರ್ಯ ಎಂದು ಅಲ್ಲಿಗೆ ಬಂದಿದ್ದ ಅಭಿ. ಅವನನ್ನು ನೋಡುವ ಶೌರ್ಯ, ಅಭಿ ನೀನಿಲ್ಲಿ, ಹೌ ಯಾವಾಗ ಬಂದೆ ಎಂದು ಕೇಳಿದಾಗ ಶೌರ್ಯ, ನಾನು ನಿನ್ನೆ ಬಂದೆ ಕಣೋ, ನಿಂಗೆ ಹೇಳೋಣ ಅಂದ್ಕೊಂಡೆ, ಆದರೆ ನೀನು ನನಗೆ ಈ ಶಾಕಿಂಗ್ ನ್ಯೂಸ್ ಕೊಟ್ಟೆ, ಅದಕ್ಕೆ ಇಲ್ಲಿಗೆ ಬಾ ಅಂದಿದ್ದು. ಎನಿವೆ ಆ ಕಿಲ್ಲರ್ ಕಾಲ್ ಮಾಡಿದ್ನಾ ಎಂದು ಕೇಳಲು ಇಲ್ಲ ಕಣೋ ಎಂದು ಸಾಕ್ಷಿ ಬಾಡಿನ ತೋರಿಸ್ತಾನೆ ಶೌರ್ಯ. ತಲೆಯಿಂದ ಹರಿದು ಬಂದು ನಿಂತಿದ್ದ ರಕ್ತ ಕಾಣುವ ಹಾಗೆ ಮೇಕಪ್ ಟಚ್ ಕೊಟ್ಟಿದ್ಲು ಸಾಕ್ಷಿ. ಉಸಿರಾಡದ ರೀತಿಯಲ್ಲಿ ಉಸಿರಿಡಿದು ನಟಿಸ್ತಿದ್ಲು. ಅವಳನ್ನ ದೀರ್ಘವಾಗಿ ನೋಡುವ ಅಭಿ, ಓ ಏನೋ ಇದು, ಈಗ ಈ ಕಿಲ್ಲರ್ ಬೇರೆ ಕಾಲ್ ಮಾಡ್ತಿಲ್ಲ, ಅವನಿಗೆ ಬೇಕಿದ್ದಿದ್ದು ಸಾಕ್ಷಿ ಸಾಯೋದು, ಸತ್ತಾಯ್ತು ಅಂತ ಸುಮ್ಮನಾದ್ರೆ ಎನ್ನಲು ಇಲ್ಲ ಕಣೋ, ಅವನು ಸುಮ್ಮನಾಗೋನಲ್ಲ, ಅವನಿಗೆ ಇದರಿಂದ ಏನೋ ಲಾಭ ಇದ್ದೇ ಇರುತ್ತೆ, ಕಾಲ್ ಮಾಡ್ತಾನೆ ಎಂದು ಬ್ಯಾಗ್ ಮುಚ್ಚಿದ. ಇಷ್ಟು ಹೊತ್ತು ಉಸಿರುಗಟ್ಟಿದ ಸಾಕ್ಷಿಗೆ ಇನ್ನ ಸ್ವಲ್ಪ ಹೊತ್ತು ಉಸಿರು ಬಿಗಿ ಹಿಡಿಯಲು ಆಗೋದಿಲ್ಲವೆಂದು ಅರಿತು ಬ್ಯಾಗ್ ಮುಚ್ಚಿದ ಹೀರೋ. Let's wait ಎನ್ನುತ್ತಾ ಪೆನ್ ಕ್ಯಾಮ್ರಾದಲ್ಲಿ ಎಲ್ಲವನ್ನ ರೆಕಾರ್ಡ್ ಮಾಡಿಕೊಂಡ ಅಭಿ, ಶೌರ್ಯ ಬಂದೆ ಒಂದು ನಿಮಿಷ ಎಂದು ಪಕ್ಕ ಹೋಗಿ ಆ ಅಸಲಿ ಬಾಸ್ಗೆ ವಿಡಿಯೋ ಫಾರ್ವರ್ಡ್ ಮಾಡಿ ಕನ್ನಿಕಾ ಮೊಬೈಲ್ ಟ್ರೈ ಮಾಡ್ತಾನೆ. ಆದರೆ ಅವಳು ಕಾಲ್ ಪಿಕ್ ಮಾಡಲ್ಲ. ಈ ಕನ್ನಿಕಾ ಅದೇನು ಮಾಡ್ತಿದ್ದಾಳು, ಮೊಬೈಲ್ ಪಿಕ್ ಮಾಡೋಕೇನು ಗೋಳು ಎಂದ್ಕೊಂಡು ಮೆಸೇಜ್ ಮಾಡಿದ. ಕನ್ನಿಕಾ ವಿಡಿಯೋ ಕಳಿಸಿದ್ದೀನಿ, ಆ ಬಾಸ್ ಹಣ ಟ್ರಾನ್ಸ್ಫರ್ ಮಾಡಿದ್ರೆ ಹೇಳು, ಈ ಸಾಕ್ಷಿ ವಿಚಾರ ಮುಂದುವರಿಸ್ತೀನಿ ಎಂದು ಏನೂ ಮಾಡಿಲ್ಲವೆನ್ನುವ ಹಾಗೆ ಬಂದು ಶೌರ್ಯನ ಎದುರು ನಿಂತಾಗ, ಕನ್ನಿಕಾ ವಿಡಿಯೋ ಕಳಿಸಿದ್ದೀನಿ, ಆ ಬಾಸ್ ಹಣ ಟ್ರಾನ್ಸ್ಫರ್ ಮಾಡಿದ್ರೆ ಹೇಳು, ಈ ಸಾಕ್ಷಿ ವಿಚಾರ ಮುಂದುವರಿಸುವೆ ಎಂದು ಮೊಬೈಲ್ ನೋಡುತ್ತಾ ನುಡಿದ ಶೌರ್ಯ.
ಈ ಮೆಸೇಜ್ ನಾನು ಕನ್ನಿಕಾಗೆ ಹೇಳಿದ್ದು ಅಲ್ವಾ ಎಂದು ಅಭಿ ಬೆವರುತ್ತಾ ಶೌರ್ಯನ ಮುಖ ನೋಡಲು ನಗುವ ಶೌರ್ಯ ಕನ್ನಿಕಾನ ಕರ್ಕೊಂಡು ಬರೋಕೆ ಅವನ ಸಿ ಬಿ ಐ ಟೀಮ್ಗೆ ಸನ್ನೆ ಮಾಡ್ತಾನೆ. ಕನ್ನಿಕಾನ ಎಳ್ಕೊಂಡು ಬಂದು ಅವನ ಮುಂದೆ ನಿಲ್ಲಿಸಿದಾಗ ನಾವು ಸಿಕ್ಬಿದ್ವಿ ಅಭಿ ಎಂದು ಅಳು ಮುಖ ತೋರಿಸ್ತಾಳೆ ಕನ್ನಿಕಾ. ಹಾಗೆ ಬ್ಯಾಗಲ್ಲಿದ್ದ ತನ್ನ ಮಡದಿಗೆ ಕೈ ಕೊಟ್ಟು ಮೇಲೆಬ್ಬಿಸುವ ಶೌರ್ಯ, ಅಭಿ ಅಭಿ ಅಭಿ, ಎಷ್ಟು ಸುಲಭವಾಗಿ ಶೌರ್ಯನ ಕಣ್ ತಪ್ಪಿಸಿ ನೀನು ಹೋಗ್ತೀಯೇನೋ, ನೀನೆಷ್ಟು ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟ್ ಅಂತ ಗೊತ್ತಿರೋ ಶೌರ್ಯನ ಜೊತೆ ಆಟ ಆಡ್ತೀಯ, ಹೇಗಿತ್ತು ಚಮಕ್ ಎಂದು ಕೇಳುತ್ತಾ ಹಣೆ ಮಧ್ಯಕ್ಕೆ ಗನ್ ಹಿಡಿದು ನಿಂತ. ಕನ್ನಿಕಾ ಕಡೆ ನೋಡುವ ಸಾಕ್ಷಿ ರಪ್ಪೆಂದು ಬಾರಿಸಿ, ಸೆನ್ಸರ್ನ ನನ್ನ ತಾಳಿಯಲ್ಲಿ ಯಾವಾಗ ಅಳವಡಿಸಿದ್ದಾರೆ ಅಂತ ಗೊತ್ತಾಯ್ತು ಆಗ್ಲೇ ಅದು ನಿನ್ನಿಂದ ಅನ್ನೋ ಡೌಟ್ ಬಂತು. ಬಟ್ ಯಾಕೆ ಮಾಡ್ತೀಯ, ಏನ್ ಲಾಭಕ್ಕೆ ಮಾಡ್ತೀಯ ಅಂತ ತಿಳ್ಕೊಳ್ಳೋಕೆ ನಾನು ಶೌರ್ಯ ಜೊತೆ ಈ ಪ್ಲಾನ್ ಮಾಡಬೇಕಾಯ್ತು ಎನ್ನುತ್ತಾ ಅಭಿ ಕಾಲ್ ಮಾಡಿ ನಮ್ಮ ಹೋಟೆಲ್ನಲ್ಲಿರೋ ಸೀಕ್ರೆಟ್ ರೂಮ್ ಬಗ್ಗೆ ಹೇಳಿದಾಗ ಅಭಿ ಮೇಲೆ ಡೌಟ್ ಬಂತು ಎನ್ನುತ್ತಾ ಸಣ್ಣ ರೀಕ್ಯಾಪ್ ಹೇಳ್ತಾಳೆ ಸಾಕ್ಷಿ. ಫ್ಲ್ಯಾಶ್ ಬ್ಯಾಕ್. ಆತ ಕರೆ ಕಟ್ ಮಾಡಿದ ಮೇಲೆ ಶೌರ್ಯ, ಈ ಅಭಿಗೆ ಹೇಗೆ ಗೊತ್ತು ಇಲ್ಲಿ ಸೀಕ್ರೆಟ್ ಗೇಟ್ ಇರೋ ವಿಚಾರ, ಮತ್ತೆ ಅವನು ಮುಂಬೈಗೆ ಬಂದಿಲ್ಲ ತಾನೆ ಪ್ರಶ್ನಿಸಿದ್ಲು. ನಿಂಗೆ ವಾಯ್ಸ್ ಮ್ಯಾಚಿಂಗ್ ಕಂಡುಹಿಡಿಯೋಕೆ ಬರುತ್ತಾ ಕೇಳಿದ. ಎಸ್ ಎಂದಳು. ನಂಗೆ ಎರಡು ದಿವಸದಿಂದ ಬಂದಿರೋ ವಾಯ್ಸ್ ಮತ್ತೆ ಈ ಅಭಿ ವಾಯ್ಸ್ ಮ್ಯಾಚ್ ಆಗುತ್ತೆ, ಚೆಕ್ ಮಾಡ್ತೀಯಾ ಎಂದು ಕೇಳಲು ಸರಿ ಎಂದು ಕೆಲವು ಪ್ರೋಗ್ರಾಮ್ಸ್ ಬಳಸಿ ಒಂದೆಡೆ ಅಭಿ ಕರೆ ಮಾಡಿದ್ದ ವಾಯ್ಸ್ ಹಾಗೂ ಇನ್ನೊಂದೆಡೆ ಆ ಕಿಲ್ಲರ್ ಮಾಡಿದ್ದ ವಾಯ್ಸ್ ರೆಕಾರ್ಡ್ ಹಾಕಿ ಹೋಲಿಕೆ ನೋಡಿದ್ಲು. ಸ್ವಲ್ಪ ಸಮಯದ ಬಳಿಕ ಮ್ಯಾಚಿಂಗ್ ಎಂದು ತೋರಿತು ಆ ಪ್ರೋಗ್ರಾಮ್. ಇಬ್ಬರಿಗೂ ಅಚ್ಚರಿಯಾಗಿದ್ದು ನಿಜ. ಮುಖ ಮುಖ ನೋಡ್ಕೊಂಡ್ರು. ಸಾಕ್ಷಿ ಬೇಗ ಅಭಿಗೆ ಎರಡು ದಿವಸದಿಂದ ಯಾವ ಯಾವ ಕರೆ ಬಂದಿದೆ ಚೆಕ್ ಮಾಡೋಕ್ಕಾಗತ್ತಾ ಕೇಳಿದ. ಎಸ್ ಎಂದು ಅಭಿ ಮೊಬೈಲ್ ನಂಬರ್ಗೆ ಯಾವ ಯಾವ ಕರೆ ಬಂದಿದೆ ಎಂದು ನೋಡುವಾಗ ಎರಡು ದಿನದಲ್ಲಿ ಯಾವ ಕರೆ ಬಂದಿತ್ತು ಇಲ್ಲ, ಕೇವಲ ಅವನ ಟೀಮ್ ಜೊತೆ ಮಾತಾಡಿದ್ದು ಇತ್ತು. ಆದರೆ ಕನ್ನಿಕಾ ನಂಬರ್ ಮೂರು ದಿನದ ಹಿಂದೆ ಸುಮಾರು ಆರಕ್ಕೂ ಹೆಚ್ಚು ಬಾರಿ ಬಂದಿತ್ತು ನೋಡಿ ಅಚ್ಚರಿಯಾಗ್ತಾಳೆ ಸಾಕ್ಷಿ. ಇಲ್ನೋಡು ಶೌರ್ಯ, ಕನ್ನಿಕಾ ನಂಬರ್, ಈ ಎ ಸಿ ಪಿಗೂ ಕನ್ನಿಕಾಗೂ ಏನು ಲಿಂಕ್ ಎಂದು ಅನುಮಾನಿಸುವಾಗ ಅವಳಿಗೆ ತಾನು ಕನ್ನಿಕಾ ಬಳಿ ಆ ಸೆನ್ಸರ್ ವಿಚಾರ ಹೇಳಿದ್ದು ನೆನಪಾಗಿತ್ತು. ಎಸ್ ಶೌರ್ಯ, ಆ ಸೆನ್ಸರ್ ಕನ್ನಿಕಾನೇ ತೆರೆದಿರೋದು. ಬಟ್ ಯಾಕೆ ಅವಳಿಗೆ ನನ್ನ ನೀನು ಕೊಲ್ಲೋದು ಯಾಕೆ ಇಂಪಾರ್ಟೆಂಟ್, ಮತ್ತು ಈ ಅಭಿ ಕೂಡ ಯಾಕಿದೆಲ್ಲ ನಿನ್ನ ಕೈಯಲ್ಲಿ ಮಾಡಿಸ್ತಿರೋದು ಕೇಳಿದಾಗ, no idea Sakshi, mostly Kannika and Abhi ಲವರ್ಸಾ, but Abhi ನನ್ನ ತಂಗಿ ಆದುನ ಮದುವೆ ಆಗಬೇಕಿತ್ತು, ಏನಿದೆಲ್ಲ ಎಂದು ಆಲೋಚಿಸಿ ಈಗ ಅವನಿಗಿದೆ ಹಬ್ಬ ಎಂದ ಶೌರ್ಯ ಅಭಿ ನಂಬರ್ ಟ್ರಾಪ್ ಮಾಡಿ ಕನ್ನಿಕಾನ ಸಿ ಬಿ ಐ ಟೀಮ್ಗೆ ಕರ್ಕೊಂಡು ಬರೋಕೆ ಹೇಳ್ತಾನೆ. ವಾಸ್ತವ. ಸೊ ಮಿಸ್ ಕನ್ನಿಕಾ, ಕನ್ನ ಹಾಕೋದನ್ನು ಹೇಗೆ ಕಲಿತೆ? ಬೈ ಬರ್ತಾ ಅಥವಾ ಈ ಮನ್ಮಥ ಸಿಕ್ದಾಗಿಂದಾನ ಕೇಳಿದಾಗ ಉಗುಳು ನುಂಗುತ್ತಾಳೆ ಕನ್ನಿಕಾ. ಅಭಿ ಯಾಕೆ ಮೋಸ ಮಾಡಿದೆ? ಆಧುನಿಕ ಜೊತೆ ಮದುವೆ ಅಂದಿದ್ದೆ, ಆದರೆ ಕನ್ನಿಕಾ ಜೊತೆಗೆ ಲವ್ ಮಾಡ್ತಿದ್ಯಾ, ಏನಿದು? ಹಾಗಾದರೆ ಇವಳ ಜೊತೆ ಇಟ್ಕೊಂಡು ಮುಂದೆ ನನ್ನ ತಂಗಿ ಅಡ್ಡ ಬರ್ತಾಳೆ ಅಂತ ನೀನೇ ಆಕ್ಸಿಡೆಂಟ್ ಮಾಡಿದ್ದಾ? ಹೇಳು, ನೀನೇ ಆಕ್ಸಿಡೆಂಟ್ ಮಾಡಿದ್ದಾ ಎಂದು ಕೇಳುವಾಗ, ನೋ, ನಾನು ನಿನ್ನ ತಂಗಿನ ಕೊಲೆ ಮಾಡಿಲ್ಲ, ನಾನು ಮಾಡಿಲ್ಲ, ಅದೆಲ್ಲ ಮಾಡಿದ್ದು ಅವನು, ಆ ಅವ್ನು ಮಾಡಿದ್ದು, ನಾನು ಜಸ್ಟ್ ಅವ್ನು ಹೇಳಿದ ಹಾಗೆ ಆ ಕೊಲೆ ಮುಚ್ಚಕ್ಕೂ ಕೆಲಸ ಮಾಡಿದೆ ಅಷ್ಟೆ, ಇನ್ನೇನೂ ಮಾಡಿಲ್ಲ, ನಾವೇನೂ ಮಾಡಿಲ್ಲ ಎಂದು ಬೆವರಿದ ಅಭಿ. ಯಾರವನು?
ಹೇಳು, ಯಾರವನು? ನನ್ನ ತಂಗಿಗೆ ಏನಾಯಿತು ಅಂತ ಹೇಳಿಲ್ಲ ಅಂದರೆ ಇಲ್ಲೇ ಎನ್ಕೌಂಟರ್ ಮಾಡ್ತೀನಿ ಎಂದು ಬುಲೆಟ್ ಟ್ರಿಗರ್ ಮಾಡುವ ರೀತಿ ಹೆದರಿಸಲು ಹೇಳ್ತೀನಿ ಹೇಳ್ತೀನಿ ಎಂದು ಮಾತು ಶುರು ಮಾಡ್ತಾನೆ ಅಭಿ. ಯಾರಪ್ಪ ಅಸಲಿ ವಿಲ್ಲನ್? ಏನು ಅವನ ಕತೆ? ಸಿಗುವ. ಎಂದಿನಂತೆ ತಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನನ್ನ ವಾಯ್ಸ್ ತುಂಬ ಕೆಟ್ಟೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.